ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು hero H F hundred bike ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ನಲವತ್ತೈದು ಸಾವಿರ ಬಜೆಟಲ್ಲಿ ಒಂದು ಒಂದು ವರ್ಷ ಗಾಡಿ ಅನಿಸುತ್ತೆ ವೀಕ್ಷಕರೇ. ಒಂದು ನಲವತ್ತೈದು ಸಾವಿರ ಬಜೆಟಲ್ಲಿ ಸೇಲಿಗೆ ಬಂದಿದೆ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ, ನೀವು ಡೈರೆಕ್ಟಾಗಿ ಅವ್ರಿಗೆ ಸಂಪರ್ಕಿಸ್ಬೋದು. ಮತ್ತು ಫಸ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟರು ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಾದರೂ ಒಂದು hero H F hundred ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಇರುತ್ತೆ ನೋಡಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಕಸ್ಮಾತ್ ಅಲ್ಲೇನಾದರೂ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದ್ರೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ಸರಿಯಾಗಿ ನೋಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ.
ಕಳಿಸಿದ್ರಲ್ಲ, ಯಾವುದದು H F hundred?
H F hundred sir.
Okay, ಯಾವ್ದು ಮಾಡಲು?
ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಸರ್, ಏಳನೇ ತಿಂಗಳು.
ಇಪ್ಪತ್ತ್ಮೂರು ಏಳು ತಿಂಗಳ?
ಹ್ಞೂ ರೀ ಸರ್.
ಓನರ್ ಸಿಂಗಲ್ಲ?
ಹಾಂ, ಸಿಂಗಲ್ ಅನ್ನ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಈಗ ಒಂದು ಹದಿನೆಂಟು ಸಾವಿರ ಹೊಡಿದ್ನಿ ಸರ್ ಅದು.
ಹದಿನೆಂಟು ಸಾವಿರ?
ಹೌದು ಸರ್.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್. ಐದು ವರ್ಷದ ಇನ್ಸೂರೆನ್ಸ್ ಶೋರೂಮಿಂದ ಮಾಡಿಕೊಟ್ರೆ ಸರ್.
ಹಾಂ.
ಐದು ವರ್ಷದ ಇನ್ಸೂರೆನ್ಸ್ ಐತೆ ಸರ್.
ಸರ್, ಐದು ವರ್ಷ ಅಂದರೆ ಅದು ತರ್ಡ್ ಪಾರ್ಟಿ ಇರುತ್ತೆ ನಾಲ್ಕು ವರ್ಷ, ಒಂದು ವರ್ಷ ಫಸ್ಟ್ ಪಾರ್ಟಿ ಇರುತ್ತೆ.
ಹ್ಞೂ ಸರ್.
ನೀವು ಆಮೇಲೆ ಹಂಗೆ ತಿಳ್ಕೊಂಬಿಡ್ರಿ ಐದು ವರ್ಷ ಅಂತ.
ಹೌದನ್ರಿ?
ಹ್ಞೂ, ಈಗ ಟೈರೆಲ್ಲ ಹೆಂಗಿದೆ ಪರ್ಸೆಂಟೇಜು?
ಮತ್ತು ಇನ್ಸೂರೆನ್ಸ್ ಅಲ್ಲ ಸರ್, ಇನ್ಸೂರೆನ್ಸ್ ತುಂಬ ಕೊಡ್ತೀವಿ ಸರ್.
ಹಾಂ, ಅದೇ ಇದು ಈಗ ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹ್ಞೂ, ಇನ್ಸೂರೆನ್ಸ್ ಟೈರ್ ಹಿಂದಿಂದು ಹೊಸದು ಸರ್, ಮುಂದಿಂದು ಒಂದು ಐವತ್ತು ಪರ್ಸೆಂಟ್ ಐತೆ ಸರ್.
ಹಾಂ. ಶೋರೂಮ್ ಟೈರಾ?
ಹಿಂದಿಂದು ಒಂದು ಹಾಂ, ಶೋರೂಮ ಸರ್, ಶೋರೂಮ್ ಅಂತಂದು.
ಹಾಂ, ಅಲ್ಲ ಶೋರೂಮ್ ಟೈರ ಬಂದರೆ ನೀವು ಹೊಸವೇನೋ ಹಾಕ್ಸಿದ್ರಾ?
ಇಲ್ಲ ಸರ್, ಹಿಂದಿಂದು ಹೊಸದು ಹಾಕ್ಸೀನಿ ಸರ್.
ಹಾಂ, ಒಂದು ಸತಿ ಹಾಲು ಸೌದಿದೆ, ಹೊಸದು ಹಾಕ್ಸಿದ್ರಾ?
ಹಾಂ, ಹೊಸ ಏನು ಸರ್, ಸವಿದಿಲ್ಲ ಅದು ಭಾಳ.
ಹಾಂ
ಅವರು ಇನ್ನೊಂದು ಗಾಡಿ ಇತ್ತು, ಅದನ್ನ ಕೊಟ್ಟು ನಾವು ಅದ್ರ ಟೈರ್ ಹೊಸದಿಲ್ಲ ಸರ್, ಅದನ್ನ ಆಗ ತಂದಿದ್ಯಾ ಆ ಆ ಟೈರ್ ಅದಕ್ಕೆ ಹಾಕಿ ಸರ್.
ಹಾಂ ಹಾಂ Okay okay.
ಹ್ಞೂ ಸರ್, ಮತ್ತೆ ಶೋರೂಮ್ ಬೇಕಾದ್ರೆ ಅದನ್ನ ಹಾಕ್ಕೊಡ್ತೀವಿ ಸರ್.
ಓಕೆ ಸರ್, ಈಗ ಸೆಲ್ಫ್ ಗಾಡಿ ಸೆಲ್ಫ್ ಇಲ್ಲಲ್ಲ ಇದು?
ಹ್ಞೂ, ಇಲ್ಲ sir, H F hundred sir ಇದು, ಎಚ್ ಎಫ್ ಡಿಲಕ್ಸ್ ಅಲ್ಲ, ಎಚ್ ಎಫ್ ಹಂಡ್ರೆಡ್.
ಹಾಂ ಹಾಂ.
ಹ್ಞೂ ರೀ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಕಂಡೀಷನ್ ಇದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್, ಬಂದು ಎಲ್ಲ ನೋಡ್ಕೊಂಡು ಹೋಗೋಣ ಸರ್, ಅದಕ್ಕೇನಿಲ್ಲ.
ಹ್ಞೂ ಹ್ಞೂ.
ಎಲ್ಲ ಗಾಡಿ ಕಂಡೀಷನ್ ಇದೆ ಸರ್.
ಓಕೆ ಓಕೆ, ಈಗ ಏನು ಫೈನಾನ್ಸ್ ಏನಾದರೂ ಇದೆ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲೋಸ್ ಐತ್ರಿ ಸರ್.
ಫುಲ್ ಕ್ಯಾಶ್ ತಗೊಂಡಿದ್ದೀರಾ?
ಎಲ್ಲ ಏ ಸರ್.
ಫುಲ್ ಕ್ಯಾಶಿಗೆ ತಗೊಂಡಿದ್ರಾ?
ಹ್ಞೂ, ಫುಲ್ ಕ್ಯಾಶ ಸರ್.
ಹಾಂ, ಎಲ್ಲ ರೆಕಾರ್ಡ್ಸ್ ಎಲ್ಲ ಇದೆ ಒರಿಜಿನಲ್ ನಿಮ್ಮ ಕಡೆನಾ?
ಹ್ಞೂ, ಎಲ್ಲ ನಮ್ಮ ಕಡೆಯಿಂದ ಸರ್.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ರೋಣ ತಕ್ಕ ಸರ್, ಮುಗುಳಿ ಅಂತಂದು ಸರ್.
ಜಿಲ್ಲೆ ಯಾವುದು?
ಗದಗ ಸರ್.
ಗದಗ ಜಿಲ್ಲೆ ರೋಣ ತಾಲೂಕಾ?
ಹ್ಞೂ, ಗದಗ ಜಿಲ್ಲೆ ರೋಣ ತಾಲೂಕು ಸರ್, ಮುಗುಳಿ.
ಮುಗುಳಿ?
ಹ್ಞೂ ಸರ್.
ಓಕೆ. ಏನು
ರೋಣದಿಂದ ರೋಣದಿಂದ ಏಳು ಕಿಲೋಮೀಟರ್ ಐತೆ ಸರ್.
ಏನು ಹೇಳ್ತೀರಿ ಸರ್ ಗಾಡಿಗೆ ರೇಟು?
ಸರ್, ಅದಕ್ಕೆ ನಲವತ್ತೈದು ಹೇಳಿ ನೋಡಿ ಸರ್.
ನಲವತ್ತೈದು ಸಾವಿರ?
ಹ್ಞೂ ಸರ್.
ಕಮ್ಮಿ ಆಗುತ್ತಾ?
ಏನು ನಿಮ್ಮದು ಇದರಿಂದ ಬಂದ್ರೆ ಒಂದು ನೋಡಿ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹಾಂ ಹಾಂ ಸರಿ, ಹಂಗಾರೆ ಇನ್ನೂ ಕಮ್ಮಿ ಆಗುತ್ತೆ.
ಹ್ಞೂ ಸರ್, ಕಮ್ಮಿ ಮಾಡಿಕೊಡ್ತೀನಿ ಸರ್, ಅದಕ್ಕೇನಿದಿಲ್ಲ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ, ಇದೇ ನಂಬರ್ ಹ್ಞೂ ಸರ್.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ. ಅಕಸ್ಮಾತ್ ಅಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ಸರಿಯಾಗಿ ನೋಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ, ಓಕೆನಾ? ಇನ್ನು ಮತ್ತು ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ, ಅವರೇ ಹೇಳಿದ್ದಾರೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ, ಒಂದು ಸ್ವಲ್ಪ ಗಾಡಿ ಕಂಡೀಷನ್ ಹೊಸ ಗಾಡಿ ಆದರೂ ಏನು ತೊಂದರೆ ಇಲ್ಲ, ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇಷ್ಟ ಆಯಿತು ಅಂದರೆ ಅಲ್ಲೇ ಒಂದು ವ್ಯವಹಾರ ಕುಂತಾಗ ಅವ್ರು ಹೇಳಿರೋ ರೇಟ್ ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡ್ಕೋಬೇಡಿ ವೀಕ್ಷಕರೇ, ನಾವು ರಿಸೀವ್ ಮಾಡೋದಿಲ್ಲ. ನಿಮಗೆ ಈ ಗಾಡಿದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋ ಕೆಳಗಡೆ ಇರುತ್ತೆ ನೋಡಿ ನಂಬರು, ಆ ನಂಬರ್ ಇಲ್ಲ ಅಂದರೆ ನಾವು ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ ಗಾಡಿನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ಇದು ಯೂಟ್ಯೂಬ್ ಚಾನಲ್ ನಂಬರ್ ಆಗಿರೋದ್ರಿಂದ ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಅಲ್ಲಿ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.